ಕರ್ನಾಟಕ ಸರ್ಕಾರದ ಸಚಿವರಾದ ಜಮೀರ್ ಅಹಮದ್ ಖಾನ್ ಹುಟ್ಟುಹಬ್ಬವನ್ನ ವಿನೂತನವಾಗಿ ಕಾಂಗ್ರೆಸ್ ಯುವ ಮುಖಂಡ ಸದ್ದಾಂ ಆಲಗೂರ್ ನೇತೃತ್ವದಲ್ಲಿ ಆಚರಣೆ ಮಾಡಲಾಯಿತು. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗೊಲಗೇರಿ ಗ್ರಾಮದಲ್ಲಿ ವಿಕಲಚೇತನ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಮತ್ತು ಪೆನ್ ವಿತರಿಸುವ ಮೂಲಕ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಯಿತು. ಅವರ ಅಭಿಮಾನಿಗಳ ಬಳಗ ಹಾಗೂ ಕಾಂಗ್ರೆಸ್ ಮುಖಂಡರು, ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮದ ಪ್ರಮುಖರು ಪಾಲ್ಗೊಂಡಿದ್ದರು. ವರದಿ ರಶೀದ್ ಕುಮಸಗಿ.
ಬೋರ್ಡ್ ಸಚಿವರಾದ ಜಮೀರ್ ಅಹಮದ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನನಗೆ ತುಂಬಾ ಖುಷಿ ಆಗುವ ವಿಷಯ ಏನಂದ್ರೆ, ನಾವು ವರ್ಷ ವರ್ಷ ಏನಾದರೂ ಡಿಫ್ರೆಂಟ್ ಆಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಹೋದ ವರ್ಷ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಕಿಟ್ ಕೊಡುವ ಮುಖಾಂತರ ಆಗಲಿ, ಮತ್ತೊಂದು ವರ್ಷ ಬಡ ಮತ್ತು ದಿನಕೂಲಿಯೂ ಕೂಡ ಪಡೆದಾಡುವಂತ ವ್ಯಕ್ತಿಗಳಿಗೆ ಕಿಟ್ ಕೊಡುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತ ಬಂದಿದ್ದೀನಿ. ಅದಕ್ಕೆಲ್ಲ ಮಾರ್ಗದರ್ಶನ ನನ್ನೆಲ್ಲ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಮಾರ್ಗದರ್ಶಕರು, ಸ್ನೇಹಿತರು ಎಲ್ಲರೂ ಅವರ ಸಲಹೆ ಮೇರೆಗೆ ನಾ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀನಿ. ಈ ವರ್ಷ ಏನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ಬೇಕಪ್ಪ, ನಮ್ಮ ಗುರುಗಳಾದ ಜಮೀರ್ ಅಹಮದ್ ಅವರ ಹುಟ್ಟುಹಬ್ಬವನ್ನ ಏನಾದ್ರೂ ಮಾಡ್ಬೇಕು ಅಂತ ವಿಚಾರ ಬಂದಾಗ ಗೊಲ್ಗೇರಿ ಗ್ರಾಮದಲ್ಲಿ ಈ ಮೂಕ ಮತ್ತು ಕಿವುಡ ಮಕ್ಕಳ ಶಾಲೆ ನನಗೆ ನಜರಿಗೆ ಬಂತು. ಸೊ ಹಂಗಾಗಿ ನಾ ಇಲ್ಲೇ ಗೊಲ್ಗೇರಿ ಗ್ರಾಮದಲ್ಲೇ ಇದ್ದ ಈ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಬೇಕು, ಏನ್ ಮಾಡ್ಬೇಕಪ್ಪ ಅಂತಂದಾಗ ನೋಟ್ಬುಕ್ ವಿತರಣೆ ಮಾಡ್ಬೇಕಂತೇಳಿ ನನ್ನೆಲ್ಲ ಸ್ನೇಹಿತರು ಮಾರ್ಗದರ್ಶನ ಹೇಳಿದ್ರು. ಈ ತರ ಮಾಡೋಣ, ಅವ್ರಿಗೆ ಒಂದ್ ದಿನದ್ದು ಆಗ್ಲಿ ಒಂದ್ ವಾರದ್ದಾಗ್ಲಿ ಕಿಟ್ ಕೊಟ್ಟು ಅವ್ರಿಗೆ ಊಟದ ವ್ಯವಸ್ಥೆ ಮಾಡೋಣ, ನೋಟ್ಬುಕ್ಗಳನ್ನು ಕೊಟ್ಟು ಅವ್ರ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡೋಣ ಅಂತ ಎಲ್ಲ ನನ್ನ ಸ್ನೇಹಿತರು ಹೇಳಿದಾಗ ಆ ರೀತಿ ನಾವೆಲ್ಲ ಡಿಸಿಷನ್ ತಗೊಂಡು ಇವತ್ತು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಬಂಧುಗಳೇ, ಇವತ್ತು ಇಂಥ ಸಲಹೆಗಳು ಆಗ್ಲಿ, ಇಂಥ ಕೆಲಸ ಮಾಡುವಂತ ಗುಣ ನಮ್ಮಲ್ಲಿ ಹೇಗೆ ಬೆಳೀತು ಅಂದ್ರ ನಮ್ಗ ನಮ್ಮ ನಾಯಕರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಹಾಗೂ ಎಚ್.ಎಂ. ಶಕೀಲ್ ನವಾಜ್ ಸಾಹೇಬರು ಹೇಳಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೀತಾ ಇದೀವಿ. ಅವರೆಲ್ಲ ನಮಗೆ ಹೇಳ್ತಾರೆ, ಅಭಿಮಾನಿಗಳಾದ್ರೆ ಸಾಲದು, ಅಭಿಮಾನಿಗಳು ಯಾವ ರೀತಿ ನಡೆದುಕೋಬೇಕು, ಅಭಿಮಾನಿಗಳು ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದನ್ನ ನಮ್ಗೆ ಎಚ್.ಎಂ. ಶಕೀಲ್ ನವಾಜ್ ಸಾಹೇಬರು ಕಲಿಸಿಕೊಟ್ಟಿದ್ದಾರೆ. ಇವತ್ತು ಬರ್ತಡೇ ಅಂದ ತಕ್ಷಣ ಹೋಗಿ ಹಾಲಿನ ಅಭಿಷೇಕ ಮಾಡಿ, ದುಂದು ವೆಚ್ಚ ಮಾಡಿ, ದೊಡ್ಡ ದೊಡ್ಡ ಹಾರಗಳು ಶಾಲುಗಳು ಒಯ್ದು ಸನ್ಮಾನ ಮಾಡೋದ್ರಿಂದ ನಾವು ಅಭಿಮಾನಿಗಳು ಆಗಕ್ ಸಾಧ್ಯ ಇಲ್ಲ. ಇಂಥ ಒಳ್ಳೆ ಕಾರ್ಯಗಳು ಮಾಡಿದ್ರೆ ಮಾತ್ರ ನಾವೆಲ್ಲ ಅಭಿಮಾನಿಗಳು ಆಗಕ್ ಸಾಧ್ಯ ಅಂತೇಳಿ ನಾನು ತುಂಬಾ ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ. ಇವತ್ತು ನಾವು ಬೆಂಗಳೂರಿಗೆ ಹೋದಾಗ ನಮಗೆ ಜಮೀರ್ ಅಹಮದ್ ಸಾಹೇಬರಾಗಿರ್ಬೋದು, ಎಚ್.ಎಂ. ಶಕೀಲ್ ನವಾಜ್ ಸಾಹೇಬರಾಗಿರ್ಬೋದು, ಬಹಳ ಸ್ಪಂದನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಹೊಂದವರು. ಈ ರಾಜ್ಯದ ಅಷ್ಟೇ ಅಲ್ಲ, ಈ ದೇಶದ ಹೆಮ್ಮೆ ಪಡ್ತಕ್ಕಂಥ ನಾಯಕ ಜಮೀರ್ ಅಹಮದ್ ಖಾನ್ ಅವರು.
ಇವತ್ತು ಜಮೀರ್ ಅಹಮದ್ ಅಭಿಮಾನಿಗಳ ಬಳಗ ಬೆಳೆಯಲಕ್ಕೆ ಮೂಲ ಕಾರಣ ಎಚ್.ಎಂ. ಶಕೀಲ್ ನವಾಜ್ ಸಾಹೇಬರು. ಇವತ್ತು ಅವರು ಯಾವುದೇ ಅಧಿಕಾರದ ಆಸೆಯಲ್ಲಿ ಇಟ್ಕೊಳ್ಳದೆ ಅವರ ಹೆಸರನ್ನ ಅಜರಾಮರವಾಗಿ ಉಳಿಸ್ಬೇಕು, ಈ ರಾಜ್ಯ ಅಷ್ಟೇ ಅಲ್ಲ, ಈ ದೇಶದಲ್ಲಿ ದೊಡ್ಡ ನಾಯಕ ಆಗಿ ಬೆಳಿಬೇಕಂತ ಹೇಳಿ ಹಗಲಿರುಳು ಶ್ರಮಿಸ್ತಕ್ಕಂಥ ವ್ಯಕ್ತಿ ಎಚ್.ಎಂ. ಶಕೀಲ್ ನವಾಜ್ ಸಾಹೇಬರು. ತಾವ್ಯಾವುದು ಅಧಿಕಾರದ ಆಸೆ ಪಡದೆ ಇವತ್ತು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ನಾವು ಕೂಡ ಜಮೀರ್ ಅಹಮದ್ ಸಾಹೇಬರು ಮುಂದಿನ ರಾಜಕೀಯ ಭವಿಷ್ಯ ಇನ್ನೂ ಉಜ್ವಲವಾಗ್ಲಿ, ಅವರಿಗೆ ಈ ದೇಶದಲ್ಲಿ ಬಡ ಮಕ್ಕಳಿಗೆ ತುಂಬಾ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿತ್ವ ಹೊಂದೋರು ಅವರು. ಯಾವುದೇ ಆಗ್ಲಿ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ್ಲಿ, ಇವತ್ತು ಬಡ ಹೆಣ್ಣು ಮಕ್ಕಳಿಗೆ ಮದುವೆಗೆ ಆಗ್ಲಿ, ಅವ್ರೆಲ್ಲದಕ್ಕೂ ಹೆಲ್ಪ್ ಮಾಡ್ತಕ್ಕಂಥ, ಅವ್ರಿಗೇನಾದ್ರೂ ಆಸ್ಪತ್ರೆಗೆ ಬೇಕಾದ್ರೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಕ್ಕಂಥ ನಾಯಕ ಇವತ್ತು ಯಾರಾದ್ರೂ ಇದೆ ಈ ರಾಜ್ಯದಲ್ಲಿ ಜಮೀರ್ ಅಹಮದ್ ಖಾನ್ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತಾನೆ. ಇವತ್ತು ಅಂತವರ ಅಭಿಮಾನಿ ಆಗಿದ್ದೇವೆ ಅಂದ್ರೆ ನನಗೆ ಒಂದು ತುಂಬಾ ಸಂತೋಷದ ವಿಷಯ. ಅದರಲ್ಲೂ ನಿಮ್ಮಂತವ್ರ ಜೋಡಿ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀನಿ ಅಂದ್ರೆ ನನಗೆ ಇನ್ನಿಲ್ಲದ ಸಂತೋಷ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಏನಾದ್ರೂ ಹೆಲ್ಪ್ ಬೇಕಾದ್ರೆ ಖಂಡಿತ ಸರ್ ನನಗೆ ಕರೆ ಮಾಡ್ರಿ, ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಜಮೀರ್ ಅಹಮದ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.